ಮೊದಲನೆಯ ಪ್ರಶ್ನೆ, ಕನ್ನಡ ಎಂಬ ಜಿಲ್ಲೆ ಯಾವ ರಾಜ್ಯದಲ್ಲಿದೆ? Option A Maharashtra, option B Kerala, option C Andhra Pradesh, option D Goa. ಸರಿಯಾದ ಉತ್ತರ ಆಪ್ಷನ್ ಎ ಮಹಾರಾಷ್ಟ್ರ. ಎರಡನೆಯ ಪ್ರಶ್ನೆ, ಕರ್ನಾಟಕ ಎಷ್ಟನೇ ದೊಡ್ಡ ರಾಜ್ಯವಾಗಿದೆ? ಆಪ್ಷನ್ ಎ ಎಂಟನೇ ದೊಡ್ಡ ರಾಜ್ಯ, ಆಪ್ಷನ್ ಬಿ ಒಂಬತ್ತನೇ ದೊಡ್ಡ ರಾಜ್ಯ, ಆಪ್ಷನ್ ಸಿ ಏಳನೇ ದೊಡ್ಡ ರಾಜ್ಯ, ಆಪ್ಷನ್ ಡಿ ಆರನೇ ದೊಡ್ಡ ರಾಜ್ಯ. ಸರಿಯಾದ ಉತ್ತರ ಆಪ್ಷನ್ ಎ ಎಂಟನೇ ದೊಡ್ಡ ರಾಜ್ಯವಾಗಿದೆ. ಮೂರನೆಯ ಪ್ರಶ್ನೆ, ಆಕಾಶದ ಬಣ್ಣ ನೀಲಿ ಇರಲು ಕಾರಣವೇನು? ಆಪ್ಷನ್ ಎ ಬೆಳಕಿನ ಪ್ರಸರಣ, ಆಪ್ಷನ್ ಬಿ ಬೆಳಕಿನ ಚದುರುವಿಕೆ, ಆಪ್ಷನ್ ಸಿ ಬೆಳಕಿನ ಪ್ರತಿಫಲನ, ಆಪ್ಷನ್ ಡಿ ಬೆಳಕಿನ ಹೀರುವಿಕೆ. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಳಕಿನ ಚದುರುವಿಕೆ.